ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಒಬ್ಬ ಮನುಷ್ಯನ ಜೀವನ ಬದಲಾಗೋಕೆ ಒಂದು ಕ್ಷಣ ಮಾತ್ರ ಸಾಕು. ಅನೇಕ ತಿರುವುಗಳು ಬರ್ತಾನೆ ಇರ್ತವೆ. ಕೆಲವೊಂದು ತಿರುವುಗಳು ತುಂಬ ಅನಿರೀಕ್ಷಿತವಾಗುವುದಲ್ಲದೆ ಜೀವನದಲ್ಲಿ ನಂಬಲಾರದ ಬದಲಾವಣೆಯನ್ನು ತರ್ತವೆ. ಒಂದು ಕ್ಷಣದ ಅನುಭವ, ದರ್ಶನ, ಮಾತು ವ್ಯಕ್ತಿಯ ಜೀವನವನ್ನು ಮಾರ್ಪಡಿಸಿದ್ದನ್ನು ನಾವು ಕೇಳಿದ್ದೇವೆ, ಕಂಡಿದ್ದೇವೆ, ಹಾಗೆ ಓದ್ತೇವೆ ಕೂಡ. ಮನಸ್ಸು ಪಕ್ವವಾಗಿದ್ದಾಗ ಒಂದು ಘಟನೆ ಪ್ರಜ್ವಲವಾದ ಕಿಡಿಯಂತೆ ಬಂದು ತಾಗಿ ಹಿಂದಿನ ಬದುಕನ್ನು ಭಸ್ಮ ಮಾಡಿ ಹೊಸ ಸೃಷ್ಟಿಯನ್ನೇ ಮಾಡಿಬಿಡ್ತದೆ. ಒಂದಿನ ಒಬ್ಬ ಬೇಸ್ತರ ಕೆರೆಯ ನೀರಿನಲ್ಲಿ ಗಾಳ ಹಾಕಿ ಕಾಯ್ತಾ ಕುಳಿತಿದ್ದ. ಬೆಳಿಗ್ಗೆಯಿಂದ ಕುಳಿತಿದ್ರು ಒಂದು ಮೀನು ಸಿಕ್ಕಿರಲಿಲ್ಲ. ಆತ ತುಂಬ ಬಡವ. ಒಂದು ನಾಲ್ಕಾದರೂ ಮೀನು ಸಿಕ್ಕಿದ್ರೆ ಮನೆಯಲ್ಲಿ ತಿನ್ನಲಿಕ್ಕೆ ಏನಾದರೂ ಬೆಂದದ್ದು ಸಿಗ್ತದೆ ಅಂತ, ಇಲ್ದಿದ್ರೆ ಮಕ್ಕಳಿಗೆ ಮತ್ತೆ ಉಪವಾಸವೇ. ಗಾಳದ ಕೊಂಡಿಗೆ ಬೆಳಿಗ್ಗಿನಿಂದ ಐದಾರು ಬಾರಿ ಹುಳುಗಳನ್ನು ಹಾಕಿದ್ದಾನೆ. ಕೆಲವೊಂದು ನೀರಿನಲ್ಲಿ ಕಳಚಿಕೊಂಡು ಹೋಗಿದ್ದು. ಈಗೀಗ ಮೀನುಗಳು ಕೂಡ ತುಂಬ ಬುದ್ಧಿವಂತರಾಗಿರಬೇಕು ಅಂದ್ಕೊಂಡ. ಅವು ಕೇವಲ ಹುಳುಗಳನ್ನು ತಿಂದ್ಬಿಟ್ಟು ಕೊಂಡಿಯನ್ನು ಮುಟ್ಟುವುದೇ ಇಲ್ಲ. ಮಧ್ಯಾಹ್ನವಾಗಿ ಸೂರ್ಯ ತಲೆ ಮೇಲೆ ಬಂದಿದ್ದಾನೆ. ದೇಹದ ಹೊರಗೆ ಬಿಸಿಲಿನ ಬೆಂಕಿಯಾದರೆ ದೇಹದ ಒಳಗೆ ಹಸಿವಿನ ಬೆಂಕಿ. ಅವನಿಗಿನ್ನು ಬಿಸಿಲಿನಲ್ಲಿ ಕೂತ್ಕೊಳ್ಳೋದು ಸಾಕು, ಮನೆಗೆ ಹೋಗಿ ನೀರು ಕುಡಿದು ನೆರಳಿನಲ್ಲಿ ಮಲಗೋದೇ ವಾಸಿ ಅನ್ನಿಸ್ತು. ಆಗ ಅವನ ಹೆಗಲಿನ ಮೇಲೆ ಯಾರೋ ಕೈ ಇಟ್ಟಂತೆ ಆಯಿತು. ಯಾರೀ ಹೊತ್ತಿನಲ್ಲಿ ಇಲ್ಲಿಗೆ ಬಂದವರು ಅಂತ ತಲೆ ಎತ್ತಿ ತಿರುಗಿಸಿ ನೋಡಿದ. ಸುಮಾರು ಮೂವತ್ತು ವರ್ಷದ ಯುವಕ ನಿಂತಿದ್ದಾನೆ. ಅವನ ಮುಖದಲ್ಲಿ ಮಂದಹಾಸ, ಎಂಥವರಿಗೂ ಧೈರ್ಯ ನೀಡಬಲ್ಲ ಹಸನಾದ ನಗು ಅದು. ಮತ್ತೆ ಅವನ ಕಣ್ಣುಗಳು, ಅದೇನು ಕರುಣೆ, ಅನುಕಂಪ ಅವನ ಕಣ್ಣುಗಳಲ್ಲಿ. ತನಗರಿವಿಲ್ಲದಂತೆ ಬೇಸ್ತಾ ಎದ್ದು ನಿಂತ, ಕೈ ಮುಗಿದ. ಆತನಾರು ಗೊತ್ತಿಲ್ಲ, ಆದರೆ ಮನಸ್ಸು ಗೌರವದಿಂದ ಬಾಗ್ತು. ಆ ಯುವಕ ಮತ್ತೊಮ್ಮೆ ಮೆಲುವಾಗಿ ನಕ್ಕು ಹೇಳ್ದ, ಸ್ನೇಹಿತ, ಅದೆಷ್ಟು ಹೊತ್ತು ಮೀನು ಹಿಡಿತಾ ಕುಳಿತುಕೊಂಡಿರ್ತೀಯ, ನನ್ನ ಜೊತೆಗೆ ಬಾ, ಮನುಷ್ಯರನ್ನು ಹಿಡಿಯೋದು ಹೇಗೆ ಅನ್ನೋದನ್ನು ತೋರಿಸ್ತೇನೆ. ಅಬ್ಬಾ, ಅವನ ಧ್ವನಿಯಲ್ಲಿ ಅದೇನು ಆಕರ್ಷಣೆ, ಅದೇನು ಮಾಧುರ್ಯ. ಸನ್ಯಾಸಿಯಂತೆ ತೋರ್ತಾ ಇದ್ದ ಆ ತರುಣ ಮುಂದೆ ನಡೆದ. ಬೇಸರವ ಗಾಳವನ್ನು ನೀರಿನಲ್ಲಿ ಎಸೆದುಬಿಟ್ಟು ಅವನ ಹಿಂದೆಯೇ ನಡೆದುಬಿಟ್ಟ. ಅವನಾರು, ಎಲ್ಲಿ ಅವನು ಒಂದು ಗೊತ್ತಿಲ್ಲ. ಅವನ ಗಾಳಕ್ಕೆ ಸಿಕ್ಕ ಮೀನಿನಂತೆ ಅವನನ್ನು ಹಿಂಬಾಲಿಸ್ತಾನೇ ಇದ್ದಾನೆ.
ನಡೆದು ಊರಿನ ಮಧ್ಯದಲ್ಲಿ ಬರ್ತಾ ಇರಬೇಕಾದ್ರೆ ಇವನನ್ನು ಕಂಡು ಯಾರೋ ಓಡಿ ಬಂದರು ಬೆಸ್ತನ ಕಡೆಗೆ, ಬೇಗ ಮನೆಗೆ ನಡಿ, ನಿನ್ನ ತಂದೆಯ ಅವಸಾನವಾಗಿದೆ, ನಿನ್ನನ್ನು ಎಲ್ಲೆಲ್ಲಿಯೂ ಹುಡುಕ್ತಾ ಇದ್ದಾರೆ ಅಂತ ಕೈ ಹಿಡಿದು ಎಳೆದರು. ಆಗ ಆತ ತರುಣನ ಮುಖವನ್ನು ನೋಡಿದ. ಆತ ಮತ್ತೆ ನಕ್ಕು, ಸತ್ತಿದ್ದನ್ನು ತೆಗೆದುಕೊಂಡು ಏನು ಮಾಡ್ತಿ, ಅದಕ್ಕೆ ಮತ್ತಾರಾದರೂ ವ್ಯವಸ್ಥೆ ಮಾಡ್ತಾರೆ, ನೀನು ನನ್ನೊಡನೆ ಬಾ, ಹೊಸದನ್ನು ಸೃಷ್ಟಿಸೋಣ ಅಂದ. ಬೆಸ್ತ ಹಿಂದಿರುಗಿ ನೋಡಲಿಲ್ಲ. ತರುಣ ಸನ್ಯಾಸಿಯ ಬೆನ್ನು ಹತ್ತಿ ಶಿಷ್ಯನಾಗಿ ಹೊರಟೇ ಬಿಟ್ಟ. ಆ ಶಿಷ್ಯನ ಹೆಸರು ಆಂಡ್ರಿಯಾಸ್ ಹಾಗೂ ಗುರುವಿನ ಹೆಸರು ಹೆಸರು ಜೀಸಸ್ ಕ್ರೈಸ್ತ್. ಏಸು ಕ್ರಿಸ್ತನಂತಹ ಮಹಾ ಅನುಭವಿಯ ಶಿಷ್ಯನಾಗೋದು ಹೆಮ್ಮೆ. ಅದರಲ್ಲೂ ಅವನ ಮೊದಲ ಶಿಷ್ಯನಾದದ್ದು ಆಂಡ್ರಿಯಾಸ್ನ ಭಾಗ್ಯ. ಬೆಸ್ತನಾಗಿದ್ದವನು ಕ್ಷಣ ಮಾತ್ರದಲ್ಲಿ ಪರಿವರ್ತಿತನಾಗಿ ಸಂತನಾಗಿ ಹೋದ. ಜನರ ಪ್ರೀತಿ ಮನ್ನಣೆಗಳಿಗೆ ಭಾಜನನಾದ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ ನೋಡಿ. ನಮ್ಮ ಬದುಕಿನಲ್ಲೂ ತಿರುವು ಪಡೆದುಕೊಳ್ಳುವ ಹಲವಾರು ಅವಕಾಶಗಳು ಸೃಷ್ಟಿಯಾಗ್ತಾನೆ ಇರ್ತವೆ. ಅದಕ್ಕೆ ನಮ್ಮ ಮನಸ್ಸನ್ನು ಹದವಾಗಿಸಿ ಸಿದ್ಧಪಡಿಸಿ ಇಟ್ಕೊಳ್ಬೇಕಷ್ಟೆ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟನ್ನು ಮಾಡಿ. ಧನ್ಯವಾದಗಳು.